ಕೊಡಗೆ ತೊಗರಿದು ಒಂದು ಹೇಳಿ ಸರ್.
ತೊಗರಿ ಬೆಳೆ ಬಗ್ಗೆ ಈಗಾಗಲೇ ಸವಿಸ್ತಾರವಾಗಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ, ನಿಮಗೂ ಇವತ್ತು ಹೇಳಬೇಕು ಸರ್. 5,34,000 ಹೆಕ್ಟೇರ್ ಪ್ರದೇಶದೊಳಗೆ ತೊಗರಿ ಬಿತ್ತನೆ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಖರೀಫ್ನಲ್ಲಿ ಅತಿ ಹೆಚ್ಚು ಬಿತ್ತನೆ ಆದದ್ದು ಅದು. ಸೊ ಅವರು ಆ ಬೆಳೆ ಇವತ್ತು ಯಾವ ಪ್ರಮಾಣದಲ್ಲಿ ಇಳುವರಿ ಬರಬೇಕಾಗಿತ್ತು ಬಂದಿಲ್ಲ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡಿದೆ. ಅದಕ್ಕಾಗಿಯೇ ಸರ್ಕಾರಕ್ಕೂ ನಾನು ಒತ್ತಾಯವನ್ನು ಮಾಡಿದ್ದೀನಿ, ಜಿಲ್ಲಾಡಳಿತಕ್ಕೂ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ. ನೀವು ಅದ್ರ ಬಗ್ಗೆ ಒಂದು ಸಮಗ್ರ ಅಧ್ಯಯನವನ್ನು ಮಾಡಿ, ಸಮೀಕ್ಷೆ ಮಾಡಿ, ನಿಜವಾದ ವಸ್ತುಸ್ಥಿತಿ ರಿಪೋರ್ಟನ್ನು ಸರ್ಕಾರಕ್ಕೆ ಸಲ್ಲಿಸಿ ನಮ್ಮ ರೈತರಿಗೆ ಏನು ತೊಂದರೆ ಆಗಿದೆ ಅವ್ರ ಸಹಾಯಕ್ಕೆ ಸರ್ಕಾರ ಬರಬೇಕಾಗ್ತದೆ. ನಾನು ಅದನ್ನು ಒತ್ತಾಯವನ್ನು ಮಾಡ್ತಾಯಿದ್ದೀನಿ.
ಸರ್, ಪಕ್ಕಾ ಡಿಸ್ಟಿಕಲ್ಲಿ ಬ್ಲ್ಯಾಕ್ ಲಿಸ್ಟಲ್ಲಿ ಇರ್ತಕ್ಕಂಥ ಕಂಪನಿಗೆ ವಿತರಣೆ ಕೊಟ್ಟಿದ್ದಾರೆ.
ಸೊ ಅಂಥ ಅಚಾತುರ್ಯಗಳು ನಡೆದಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಮಾಡ್ಕೊಳಕ್ಕೆ ನಾನು ಸರ್ಕಾರಕ್ಕೆ ಹೇಳ್ತೀನಿ. ಆಮೇಲೆ ನಾನು ನೇರವಾಗಿ ಮಂತ್ರಿಗಳ ಜೊತೆ ಮಾತಾಡ್ತೀನಿ. ಅಂಥದ್ದಾಗಿದ್ದರೆ will take action.
Sir, ಈಗ ಬೆಳಗಾವಿ ಅಧಿವೇಶನ ಇತ್ತು, ಈ ಉತ್ತರ ಕನ್ನಡ ಅಭಿವೃದ್ಧಿಗೆ ಮೀಸಲಾಗತ್ತೋ ಏನು ಎಲ್ಲ ಸಮಗ್ರ ಕರ್ನಾಟಕದ ಬಗ್ಗೆ ಚಿಂತನೆ ಆಗುತ್ತೆ? ಯಾಕಂದರೆ ಬೆಳಗಾವಿ ಉದ್ದೇಶ ಏನಂದರೆ ಉತ್ತರ ಕರ್ನಾಟಕದ ಚರ್ಚೆಗಳಾಗಬೇಕು, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ಬೇಕಂತಿದೆ.
ಅಲ್ಲ,
ಪ್ರತಿ ಸಾರಿನೂ ಆಗಲ್ಲ.
ನಿಮಗೊಂದು ಮಾತು ಹೇಳ್ಬಿಡ್ತೀನಿ, ಬೆಳಗಾವಿನ ಅಧಿವೇಶನ ಚಳಿಗಾಲದ ನಡೆಸುವುದೇ ಉತ್ತರ ಕರ್ನಾಟಕ ವಿಶೇಷವಾಗಿ ಈ ಭಾಗದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮೂಡಲಿ ಅಂತಕ್ಕಂಥ ಸದಾಶಯದಿಂದ ಸರ್ಕಾರಗಳು ನಡೆಸ್ತಾ ಬಂದಿವೆ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದರ ನಂತರ ಎರಡನೇದು ಸಮಗ್ರ ಕರ್ನಾಟಕ ಚಿಂತನೆ ಮಾಡಲೇಬೇಕಾಗ್ತದೆ. ಒಂದು ವಿಧಾನಸಭೆ ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿಯ ಚಿಂತನೆಗಳನ್ನು ಮಾಡಬೇಕಾಗ್ತದೆ. ಬಟ್ ಆದ್ಯತೆ ಉತ್ತರ ಕರ್ನಾಟಕದ ಬಗ್ಗೆ ಇದ್ದೇ ಇರ್ತದೆ.
ಈಗ ಇಂಡಿ ಪ್ರತ್ಯೇಕ ಜಿಲ್ಲೆ ಕುರಿತು ನೀವು ಹಲವಾರು ಬಾರಿ ಧ್ವನಿ ಎತ್ತಿದ್ರಿ.
ಸರ್, ಇಂಡಿ ಪ್ರತ್ಯೇಕ
ಈ ಅಧಿವೇಶನದಲ್ಲಿ ಏನಾದ್ರು ಧ್ವನಿ ಎತ್ತಿರ ಅಥವಾ ಇಂಡಿ ಪ್ರತ್ಯೇಕ ಜಿಲ್ಲೆಗೆ ನಿಮ್ಮ ಮುಂದಿನ ಹೋರಾಟ ಏನು?
ನಾನು ಇಂಡಿ ಜಿಲ್ಲೆ ಪ್ರಾರಂಭದಲ್ಲಿ ಹೇಳಿದೆನು, ಅದಕ್ಕೆ ಕಾಲಾವಧಿ ನಿಗದಿ ಇಲ್ಲ. ಆದ್ರೆ ಜಿಲ್ಲೆ ಮಾಡತಕ್ಕಂಥ ವಾತಾವರಣ ಕರ್ನಾಟಕದಲ್ಲಿ ನಿರ್ಮಾಣ ಆದಕ್ರೆ ನಮಗೆ ಆದ್ಯತೆ ಕೊಡ್ರಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡಿನೂ ಸರ್ಕಾರ ಅದನ್ನು ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ನನ್ನ ಆಶಾಭಾವನೆಯನ್ನು ಇಟ್ಕೊಂಡಿದ್ದೀನಿ. ಎಂದು ಕರ್ನಾಟಕದಲ್ಲಿ ಹೊಸ ಜಿಲ್ಲೆಗಳ ರಚನೆ ಆಗ್ತಾವ ಅಂದು ನಮ್ಮ ಇಂಡಿ ಅದರೊಳಗೆ ಇದ್ದೇ ಇರ್ತದೆ ಅಂತೇಳಿ
ಯಾಕೆ ಇಂಡಿ ಪ್ರತ್ಯೇಕ ಆಗಬೇಕು?
ನಿಮಗೆ ಹೇಳ್ಬಿಡ್ತೀನಿ. ಭಾರತ ದೇಶದೊಳಗೆ ಅನೇಕ ರಾಜ್ಯಗಳದಾವೆ. ರಾಜಸ್ಥಾನ ನಮ್ಕಿಂತ ಸಣ್ಣ ರಾಜ್ಯ. 224 ವಿಧಾನಸಭಾ ಕ್ಷೇತ್ರಗಳು ನಮಗಿದ್ರೆ 201 ವಿಧಾನಸಭಾ ಕ್ಷೇತ್ರ ಇರ್ತಕ್ಕಂಥದ್ದು ರಾಜಸ್ಥಾನ. ಅಲ್ಲಿ 50 ಜಿಲ್ಲೆಗಳದಾವೆ. ಎಷ್ಟು ಸಣ್ಣ ಜಿಲ್ಲೆಗಳಾಗ್ತವೆ, ಡೆವಲಪ್ಮೆಂಟ್ ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ, ಅಧಿಕಾರಿಗಳ ವಿಶೇಷ ಆದ್ಯತೆ ಏನಾಗ್ತದೆ. ಅದಕ್ಕಾಗಿ ನಾನು ಅದು ಇಟ್ಟಿದ್ದೀನಿ. ಆಮೇಲೆ ನಮ್ಮ ಭಾಗದ ಜನರ ಅಪೇಕ್ಷೆ ಇದೆ ಅದು. ಇವತ್ತು ನಿಮ್ಗೆ ಹೇಳ್ಬಿಡ್ತೀನಿ, ಅಖಂಡ ಜಿಲ್ಲೆಗಳನ್ನು 2ರಿಂದ 3 ಆದದ್ದು ಉದಾಹರಣೆ ಅದಾವೆ. ನೀವು ಧಾರವಾಡಕ್ಕೆ ಹೋದ್ರಿ ಅಂದ್ರೆ ಗದಗ ಹಾವೇರಿ ಆಗ್ಯದ, ಬಿಜಾಪುರ ಬಾಗಲಕೋಟೆ ಆಗ್ಯದ, ಇಂಡಿ ಒಂದಾಗಲಿ. ಆಮೇಲೆ ಇಂಡಿ ಸಬ್ ಡಿವಿಷನ್ ಬ್ರಿಟಿಷರ ಕಾಲದಿಂದ, ಈಗಿನಿಂದ ಅಲ್ಲ, ಅದು ಬ್ರಿಟಿಷರ ಕಾಲದಿಂದ ಅದಕ್ಕೆ ತನ್ನದೇ ಆದಂಥ ಒಂದು ರೆವೆನ್ಯೂ ಡಿವಿಷನ್ ಅದ. ಆಮೇಲೆ ಬಾರ್ಡ್ರ್ ಏರಿಯಾ ಇದೆ, ಗಡಿ ಅಭಿವೃದ್ಧಿ ಅದಾವ, ಅನೇಕ ಸಮಸ್ಯೆಗಳದಾವ. ಆ ಎಲ್ಲ ವಿಚಾರಗಳಿಗೆ ಒಂದು ಜಿಲ್ಲಾಡಳಿತ ಅಲ್ಲಿ ಆಯಿತು ಅಂದ್ರೆ ಅನುಕೂಲ ಆಗ್ತದೆ. ನಾವು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದೆವು. ನಾನು ಗೆದ್ದ 13ನೇ ಗೆದ್ದಿನ ಕೇಳಿಲ್ಲ, ಆದ್ರೆ 18ರಷ್ಟಿಗೆ ನಾನು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೀನಿ.
ಯಾವುದೇ ಜಿಲ್ಲೆಯಲ್ಲಿ ಇರಲಾರ್ದಂಥ ಒಂದು DC office ಹೆಂಗದ ಮಿನಿ ವಿಧಾನಸೌಧ ನೀವು ಬಂದು ನೋಡ್ಬೋದು. ನಮ್ಮಲ್ಲಿ DC office ಆಗ್ಲಿಕ್ಕೆ ಅದನೋ ಇಲ್ಲೋ. ಆಮೇಲೆ ಕೃಷಿ DD2 office, revenue sub division ನಮ್ಮದು ಟ್ರೀಟ್ ಆಗ್ತದೆ. ರೈಲ್ವೆ ಬ್ರಾಡ್ಗೇಜ್ ಇದೆ, ನ್ಯಾಷನಲ್ ಹೈವೇಸ್ ಅದಾವ, ಲಿಂಬೆ ಅಭಿವೃದ್ಧಿ ಮಂಡಳಿ ಅಂತ ಒಂದು ಸ್ಟೇಟ್ ಲೆವೆಲ್ ಬೋರ್ಡ್ ಇದೆ. ಸೊ ಶೈಕ್ಷಣಿಕ ಪ್ರಗತಿಯಲ್ಲಿ ಕಂಡದ, ಕೃಷಿ ವಿಜ್ಞಾನ ಕೇಂದ್ರ ಮಾಡಿದ್ದೀವಿ. ಅನೇಕ ರಂಗದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಇರೋದ್ರಿಂದ ಜಿಲ್ಲೆ ನೀವು ಬೇರೆ ಕಡೆ ನಾನು ನೋಡ್ತೀನಿ ಹೊಸ ತಾಲೂಕುಗಳ ರಚನೆ ಆಗ್ಯಾವ, ರೆವೆನ್ಯೂ ಆ್ಯಂಡ್ RDPR ಬಿಟ್ಟರೆ ಬೇರೆ ಆಫೀಸ್ಗಳು ಸ್ಥಾಪನೆ ಆಗಿಲ್ಲ. ಎಷ್ಟು ದಿವಸ ಆಯ್ತು ಅದು ಹೊಸ ತಾಲೂಕುಗಳ ರಚನೆ ಆಗಿ. ಸೊ ನಾನು ಅದನ್ನು ತ್ವರಿತವಾಗಿ ನಾಳೆ ಮಾಡಿರಿ ಅಂತ ಹೇಳಂಗಿಲ್ಲ, ಆದರೆ ಎಂದು ಮಾಡ್ತೀರಿ ಬೇರೆ ಹೊಸ ತಾಲೂಕು ಆದವ್ರ ಬಗ್ಗೆ ನಂಗೆ ಸರ್ಕಾರಕ್ಕೆ ಮನವಿ ಅದ, ಅವುಗಳಿಗೂ ಸ್ಟೇಟಸ್ ಕೊಡ್ರಿ. ಸುಮ್ಮನೆ ನಮ್ಮ ರಾಜಕೀಯ ಕಾರಣಕ್ಕಾಗಿ ಜಿಲ್ಲಾ ಕೇಂದ್ರಗಳಾಗಲಿ ತಾಲೂಕಾ ಕೇಂದ್ರಗಳಾಗಲಿ ಅಂತಲ್ಲ, ಅದನ್ನು ಆದ ಬಳಿಕ ಅದಕ್ಕೆಲ್ಲ ಅವಕಾಶಗಳು ಸಿಗಬೇಕು, ಜನರಿಗೆ ಅವಕಾಶಗಳ ಲಭ್ಯತೆ ಇರಬೇಕು. ಸೊ ನಾವಿವತ್ತು ಕಂದಾಯ ಭವನ ನೀವು ನೋಡ್ಬೋದು ಯಾವ ರೀತಿ ವಾತಾವರಣ ಸೃಷ್ಟಿ ಮಾಡಿದ್ದೀವಿ, ಮೆಗಾ ಮಾರ್ಕೆಟ್ ಹೆಂಗೆ ಆಗ್ಲಕತ್ತದ. ನೀವು ಇಂಡಿಗೆ ಬಂದರೆ ಅಂದ್ರೆ ಸುಮ್ಮನೆ ಡೆವಲಪ್ಮೆಂಟ್ ಗೊತ್ತಾಗ್ತದೆ. ನಾವೊಂದು ಹೇಳಿ ರಸ್ತೆ ಒಳಗೆ ಒಂದನ್ನು ಸ್ವಲ್ಪ ಅದನ್ನು ಈ ಅವಧಿ ಮುಗಿದ್ರೆ ಕಂಪ್ಲೀಟ್ ಮಾಡ್ತೀವಿ ನಾವು. ನೀವು ಅಲ್ಲೇ ಕೆಲವು ರಸ್ತೆ ನೀವು ಸ್ಟೇಷನ್ ರೋಡಿಗೆ ಹೋಗ್ರಿ, ಹೆಂಗೆ ಅನಿಸ್ತದ ನೋಡ್ರಿ. ನೀವು ಜಸ್ಟ್ ಮೆಟ್ರೋಪಾಲಿಟನ್ ಸಿಟಿ ಒಳಗೆ ಇರ್ತಕ್ಕಂಥ ರೋಡ್ ವಾತಾವರಣ ಮಾಡಿದ್ದೀವಿ ನಾವು, ಸ್ಟ್ರೀಟ್ ಲೈಟ್ ವಾತಾವರಣ ಮಾಡಿದ್ದೀವಿ. So just come and see all those things. ಅದಕ್ಕಾಗಿ ಭೀಮೆ ದಡದಲ್ಲಿದ್ದೀವಿ ನಾವು. ಮಹಾರಾಷ್ಟ್ರದಿಂದ ಆಗಾಗ ನಮ್ಗೆ ತೊಂದರೆ ಆಗ್ತದೆ. ನಿಮ್ಗೆ ಇನ್ನೊಂದು ಹೇಳ್ತೀವಿ, ನಾವು ಎಷ್ಟು ಡೆವಲಪ್ ಮಾಡಿದ್ದೀವಿ ಅಂದ್ರೆ ಸೋಲಾಪುರ ಜಿಲ್ಲೆ, ದಕ್ಷಿಣ ಸೋಲಾಪುರ ಮತ್ತು ಅಕ್ಕಲಕೋಟದಲ್ಲಿ ಆ ಭಾಗದ ಅನೇಕ ಗ್ರಾಮ ಪಂಚಾಯತ್ ಚೇರ್ಮನ್ರು ನಿರ್ಣಯ ಮಾಡಿ ಮಹಾರಾಷ್ಟ್ರ ಸರ್ಕಾರ ಕಳಿಸೋರು, ನಮ್ಮ ಕರ್ನಾಟಕದಾಗ ಸೇರ್ತೀವಿ ನಾವು, ಅಲ್ಲಿ ಡೆವಲಪ್ಮೆಂಟ್ ನೋಡಿ ನಿಮ್ಮ ಜೊತೆಗೆ ನಾವು ಇರಂಗಿಲ್ಲ ಅಂತೇಳಿ. ನೀವು ಅದನ್ನು ಗಮನಿಸಿರ್ಬೋದು. ನೀವು ಪಕ್ಕಕ್ಕೆ ಸೋಲಾಪುರಕ್ಕೆ ಹೋದ್ರೆ, ನಮ್ಮ ಮನೆ ಮಹಾರಾಷ್ಟ್ರ ಎಲೆಕ್ಷನ್ಗೆ ಹೋಗಿದ್ದೆ, ಅವರೆಲ್ಲರೂ ಹೆಂಗೆ ಹೇಳ್ತಾರಂದ್ರೆ ನಮ್ಮನ್ನು ತೊಗೊಂಡ್ಬಿಡ್ರಿ ಆ ಕಡೆ, ಇವ್ರಿಂದ ನಮಗೇನೂ ಕೆಲಸ ಆಗಲ್ಲಂಗೆ ಇರುತ್ತೆ. ಸೊ ಆ ರೀತಿ ಭಾಷೆ ಇನ್ಫ್ಲುಯೆನ್ಸು ಅದ. ಇವತ್ತು ಸೋಲಾಪುರ ಜಿಲ್ಲೆ ಒಳಗೆ ಅರ್ಧ ಭಾಗದ ನಿಮಗೆ ಕನ್ನಡ ಮಾತಾಡೋರು ಸಿಗ್ತಾರೆ. ನಾನು ಮಾಡೀನಂತಲ್ಲ, ನಮ್ಮ ಜನರು ಆ ಇನ್ಫ್ಲುಯೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಇವತ್ತು ನಾವು ಡೆವಲಪ್ಮೆಂಟ್ದಿಂದ, ನಾನು ಒಬ್ಬನೇ ಡೆವಲಪ್ಮೆಂಟ್ ಅಂತಲ್ಲ, ಬೇರೆ ಎಲ್ಲ ಕರ್ನಾಟಕದಾಗ ಬಾರ್ಡರ್ದಾಗ ಡೆವಲಪ್ಮೆಂಟ್ ಇರೋದ್ರಿಂದ ಮಹಾರಾಷ್ಟ್ರದವರು ನಮ್ಮ ಕಡೆ ವಾಲಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಸೊ that shows Karnataka ಎಲ್ಲ ಆ್ಯಂಗಲ್ದೊಳಗೂ ಡೆವಲಪ್ ಆಗ್ತಾಯಿದೆ ಅಂತೇಳಿ.
ಸರ್, ಸಚಿವ ಸಂಪುಟ ಪುನರ್
ಇಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋತ್ಸಾಹನೆ ವಿಚಾರ ಇಲ್ಲ, ಮಾಧ್ಯಮದವರ ಸೃಷ್ಟಿ ಅದ ಅಂತ ಹೇಳಿದ್ರು ಅವ್ರು. ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ. ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ, ಸಚಿವ ಸಂಪುಟ ರಚನೆ ಮಾಡೋದಾಗಲಿ ಪುನರ್ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮ ವಹಿಸ್ತಾರೆ. ಆದರೆ ಯಾರಿಗೆ ಯಾವ್ಯಾವ ಸಂದರ್ಭದಾಗ ಏನು ಮಾತು ಕೊಟ್ಟಿದ್ದಾರೆ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರೆ ಅಂತ ನಾವೆಲ್ಲ ವಿಶ್ವಾಸದಿಂದ ಇದ್ದೀವಿ.
ನಿಮಗೂ ಅವಕಾಶ ಸಿಗಬೇಕಾಗಿತ್ತು, ನಿಮಗೂ ಅವಕಾಶ ಸಿಗಬೇಕಾಗಿತ್ತು.
ಇಲ್ಲ, ನನ್ನಂಥವ್ರು ಭಾಳ ಜನರದಾರ, ಆದ್ರೆ ಅವ್ರು ಯಾರಿಗೆ ಕೊಡಬೇಕು, ಯಾರ್ಯಾರಿಗೆ ಮಾತು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಏನೇನು ಕಮಿಟ್ಮೆಂಟ್ ಅದಾವ, ಪಾರ್ಟಿ ಇಂಟರ್ನಲ್ ಡಿಸಿಷನ್ಸ್ ಏನಾಗ್ಯಾವ. ಮೂರು ಜನ ನಮ್ಮ ಶಾಸಕರಿಗೆ ನಿಮ್ಗೆ ಹೇಳ್ದಲ್ಲ ನಾನು ಭಾಳ ಸ್ಪಷ್ಟವಾಗಿ, ಬಿಫೋರ್ ಅಸೆಂಬ್ಲಿ ಎಲೆಕ್ಷನ್ ಮೂರು ಮಂದಿ ಕರೆಸಿ ನೀವು ಮೂರು ಮಂದಿ ಕೂಡ ಚೆನ್ನಾಗಿ ಎಲೆಕ್ಷನ್ ಮಾಡಿರಿ, ಮೂರು ಮಂದಿ ಪವರ್ ಶೇರ್ ಈಕ್ವಲಿ ಶೇರ್ ಮಾಡ್ತೀವಿ ಅಂತ ಹೇಳಿದರು. ಮತ್ತು ಅವರಿಗೆ ಒಂದು ಆ ಭಾವನೆ ನೆನಪಾಗ್ತದೆ ಅಂತ ಮಾಡಿರ್ತಾರೆ.
ಸರ್, ಆಗದೆ ಅನ್ಯಾಯ ಸರ್, ಮಾಡದಿದ್ರೆ ಮಾತಿಗೆ ತಪ್ಪದಂಗೆ ಆಗುತ್ತೆ ಸರ್.
ಮಾತಿಗೆ ಏನು ತಪ್ಪದಂಗೆ ಆಗಂಗಿಲ್ಲ, ನಾವು ಸಹಿಸ್ಕೋತೀವಲ್ಲ.
ಅಲ್ಲ ಸರ್, ಎಷ್ಟು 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 ಎಲ್ಲಿವರೆಗೆ ಹೋಗೋದು?
ಆ ಸಹನೆ, ಆ ತಾಳ್ಮೆ ನಮ್ಗೆ ಕೊಟ್ಟಿದ್ದಾನೆ. We are all ಪ್ರಬುದ್ಧರು. ನಾವು ಏನು ಮಾಡಿದ್ರು ನಾವು ಬುಲ್ಡೋಜರ್ ಹಾಯಿಸಿದ್ರು ಏನು ಅನ್ನಂಗಿಲ್ಲ ನಾವು.
ಸರ್, ಈಗ 2.5 ವರ್ಷ 2.5 ವರ್ಷ ಸಿಎಂ ಬದಲಾವಣೆ ಅಂತಾರೆ ಸರ್.
ಈ ಗ್ಯಾರಂಟಿ ಯೋಜನೆ
ಅದು ನನಗೆ ಗೊತ್ತಿಲ್ಲ. ನಾನು ನನ್ನ ವಿಷಯದೊಳಗೆ ನನಗೆ ಮುಂದೆ ಏನಾಗಿದೆ ಅನ್ನೋದ್ರ ಬಗ್ಗೆ ಹೇಳೋಕ್ಕೆ ನನಗೆ ಹಕ್ಕಿದೆ. ಉಳಿದದ್ದನ್ನು ನೀವು ಸಂಬಂಧಪಟ್ಟವ್ರು ಕೇಳಬೇಕಾದ.
ಅಲ್ಲ, ಈಗ ಜಿಲ್ಲೆಯಲ್ಲಿ ಒಂದು ವೇಳೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆದ್ರೆ ವಿಜಯಪುರ ಜಿಲ್ಲೆಯಿಂದ
ಸರ್, ಈಗ ಸತೀಶ್ ಜಾರಕಿಹೊಳಿ ಸರ್ ಹೇಳಿದಾರೆ ಸರ್, ಸತೀಶ್ ಜಾರಕಿಹೊಳಿ ಅವ್ರು ಏನು ಹೇಳಿದಾರೆ ಅಂದ್ರೆ ದೆಹಲಿಯಲ್ಲಿ ಅದು
ಇಲ್ಲ, ಒಬ್ರು ಕೇಳ್ರಿ.
ಯಾರಾಗಬೇಕು ಅಂತ ಹೇಳಿ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆದ್ರೆ ನಾನು ಅಂತ ಹೇಳಿ ಎಂ ಬಿ ಪಾಟೀಲ್ ಹೇಳ್ತಾರೆ, ನಾನು ಅಂತ ಹೇಳಿ ಶಿವಾನಂದ ಪಾಟೀಲ್ ಹೇಳ್ತಾರೆ. ಯಾರು ಸಿಎಂ ಆಗ್ಬೇಕು?
ಹೌದು, ಅವರಿಗೆ ಕೇಳಬೇಕು ನೀವು.
ತಾವು ಆ ಪಕ್ಷದಲ್ಲಿರೋದು.
ಇಲ್ಲ, ನನಗೆ ಮುಖ್ಯಮಂತ್ರಿಗಳು ಯಾರಾಗ್ತಾರೋ ಅನ್ನೋ ನಿರ್ಣಯ ರಾಹುಲ್ ಗಾಂಧಿಯವರಾಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ ನನ್ನ ಮುಂದೆ ಕೂತಿಯ ನಿರ್ಣಯಗಳಾಗಿಲ್ಲ. ಅದು ಅವ್ರವ್ರಿಗೆ ಗೊತ್ತಾ, ಯಾರಿಗೆ ಅರ್ಹತೆ ಅದಾವ, ಯಾರಿಗೆ ಅವಕಾಶಗಳು ಸಿಗ್ತಾವೆ, ಅವ್ರಿಗೆ ಅವಕಾಶ ಸಿಕ್ಕರೆ ಖುಷಿ ಪಡೋನು. ನಮ್ಮ ಜಿಲ್ಲೆಯವರೇ ಮುಖ್ಯಮಂತ್ರಿಗಳಾದ್ರೆ ನನ್ನ ಮಟ್ಟ ಖುಷಿ ಯಾರು ಪಡೋದು? ಅಥವಾ ನಮ್ಮ ಭಾಗದವ್ರು ಯಾರು ಯಾರೇ ಆಗಲಿ, ಇವತ್ತು ಕರ್ನಾಟಕದಾಗ ಯಾರು ಪಕ್ಷಕ್ಕಾಗಿ ಶ್ರಮ ವಹಿಸಿದ್ದಾರೆ, ಯಾರಿಗೆ ಆ ಸ್ಟ್ರೇಚರ್ ಅದ, ಅದ್ರ ಒಂದು ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಸ್ಟ್ರೇಚರ್ ಇರ್ಲಾರ್ದವ್ರು ಕೇಳಬಾರ್ದು. ಜಿಲ್ಲೆಗೆ ನೀವು ಯೋಗ್ಯವಾಗಲಾರ್ದವ್ರು ನೀವೆಲ್ಲ ರಾಜ್ಯ ಆಳಕ್ಕೆ ಹೋಗ್ತೀರಿ ಅಂತ ಹೇಳ್ಕೊಬಾರ್ದು. ಹಂಗೆ ನಮಗೆ ನಮ್ಮದೇ ಆದಂಥ ಕೆಲವು ಲಿಮಿಟೇಷನ್ಸ್ ಅದಾವೆ, ನಮ್ಮ ಇತಿಮಿತಿಗಳದಾವೆ. ನಮ್ಮ ಆಶಯ ಬೇಕಾದಟ್ಟಿರ್ಬೋದು, ಮುಗಿಲೆತ್ತಿರೋದು, ಅದ್ರ ವಾಸ್ತವಿಕತೆಯನ್ನು ತಿಳ್ಕೊಂಡು ನಾವು ಬದುಕಬೇಕಾಗ್ತದೆ. ಒಬ್ಬ MLA support ಮಾಡ್ಬೇಕಾದ್ರೆ ಕನಿಷ್ಠ 50 ಜನ ನಿಮ್ಮ ಜೊತೆಗೆ ಅದಾರಂದ್ರೆ then you ask, ನಿಮ್ಮ ಜೊತೆಗೆ ಎಷ್ಟು ಜನ ಶಾಸಕರದಾರ, ನಿಮ್ಮ ಸಂಖ್ಯೆ ಏನು, ನಿಮ್ಮ ಶಕ್ತಿ ಏನು, ರಾಜ್ಯದೊಳಗೆ 31 ಜಿಲ್ಲೆಯೊಳಗೆ ನಿಮ್ಮ ಪ್ರಭಾವ ಏನು, ನಾಳಿನ ಚುನಾವಣೆಯಾಗ ನಿಮ್ಮ ಮುಖ ತೋರಿಸಿ ಮತ ಬರ್ತಾವೋ ಇಲ್ಲೋ, these are all things. ಅದಕ್ಕೆ ಇವೆಲ್ಲ ಗಮನದಾಗ ಇಟ್ಕೊಂಡು ಹೇಳೋರು ಏನದಲ್ಲ, ಮಂತ್ರಿ ಆಗೋರಾಗಲಿ ಮುಖ್ಯಮಂತ್ರಿ ಆಗೋರಾಗಲಿ ತಮ್ಮ ಇತಿಮಿತಿಗಳನ್ನು ತಿಳ್ಕೊಂಡು ಮಾತನಾಡಿದ್ರೆ ಒಳ್ಳೆಯದು ಅಂಥೇಳಿ ನನ್ನ ಸ್ಪಷ್ಟ ಅಭಿಪ್ರಾಯ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವ್ರು ಹೇಳಿದಾರೆ ದೆಹಲಿಯಲ್ಲಿ ಇದು 2.5 ವರ್ಷ ಚರ್ಚೆ ಅದು ನಿರ್ಣಯ ಆಗಿರ್ಬೋದು ಅಂತ ಹೇಳಿ.
ಅಲ್ಲ, ಅದು ಅವ್ರು ನಾ ಹೇಳ್ದಲ್ಲ ನಿಮ್ಗೆ, ಯಾರು ಹೇಳಿದಾರೆ ನೀವು ಅವರಿಗೆ ಕೇಳಬೇಕು. ನನಗೆ ಗೊತ್ತಿರಲಾರ್ದು ನಿಮ್ಮ ಮುಂದೆ ನಾ ಹೆಂಗೆ ಹೇಳಿ, ನನಗೇನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
Yes sir, yes, thank you sir.
Sir, guarantee ಯೋಜನೆಯಿಂದ ಅಭಿವೃದ್ಧಿ ಹಿನ್ನಡೆ ಆಗ್ತದೆ, ಕಾಂಗ್ರೆಸ್ ಶಾಸಕರೇ ಅಸಮಾಧಾನ ಸರ್.
Thank you. ನಿಮ್ಗೆ ಹೇಳ್ಬಿಡ್ಲಿ, ಗ್ಯಾರಂಟಿಯಿಂದ ಬಡವರ ಬದುಕಿಗೆ ಬದಲಾವಣೆ ಅಂತೂ ತಂದಿದೆ, ಎರಡನೇ ಮಾತೇ ಇಲ್ಲ. ನಮ್ಮ ಪಕ್ಕದ ರಾಜ್ಯದ ನಾನೇ, ನಮ್ಮ ಒಪೋಸಿಷನ್ದವರೇ ಸರ್ಕಾರ ರಚನೆ ಮಾಡ್ತಾ ಇದ್ದಾರೆ. ಯಾವುದು ಮೂಲ ಕಾರಣ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತದ. ಲಾಡ್ಲಿ ಬೇನ್ ನಾವು ಬರೀ BPLದವ್ರಿಗೆ ಕೊಟ್ಟರೆ ಅವ್ರು ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅಂತ. ಅದಕ್ಕಾಗಿ ನಾನು ಅದನ್ನು ಹಾಂ ನೀವು ಹೇಳ್ದಂಗೆ ಅವರೇ ವಿರೋಧ ಮಾಡಿದರು, ಇವತ್ತು ಅವರೇ ಒಪ್ಪಿ ಅದನ್ನು ಮಾಡ್ತಾಯಿದ್ದಾರೆ.
ಅವರೇ ವಿರೋಧ ಮಾಡಿದ್ರಲ್ಲ ಸರ್, ಅವರೇ ವಿರೋಧ ಮಾಡಿದ್ರು, ಮೋದಿ ವಿರೋಧ ಮಾಡಿದ್ರು.
ಮತ್ತು ಸರ್ಕಾರ ಅದ್ರ ಮೇಲೆ ನಾವು ರಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಅದಕ್ಕಾಗಿ ಟುಡೇಸ್ ಪಾಲಿಟಿಕ್ಸ್ ನಮ್ಮ ಮೂಲ ಆದರ್ಶಗಳನ್ನು ಬಲಿಕೊಟ್ಟು ನಾವು ರಾಜಕಾರಣ ಮಾಡ್ತಾಯಿದ್ದೀವಿ. ಯಾವುದೇ ಪಕ್ಷದವ್ರಿಲ್ಲ ಇವತ್ತು ವಾಸ್ತವಿಕತೆಯನ್ನು ಬಿಟ್ಟು ನಾವು ರಾಜಕಾರಣ ಮಾಡ್ತಾಯಿದ್ದೀವಿ. ನನಗೆ ಒಂದೇ ಒಂದು ಕಳಕಳಿ ವಿನಂತಿ, ಯಾವುದೇ ಪಕ್ಷ ಯಾವುದೇ ಸರ್ಕಾರಗಳ ರಚನೆ ಆದರೆ ನಮ್ಮ ಇತಿಮಿತಿಗಳನ್ನು ತಿಳ್ಕೊಂಡು, ಸಾರ್ವಜನಿಕರ ಹಿತದೃಷ್ಟಿಯನ್ನು ತಿಳ್ಕೊಂಡು ಸಮಗ್ರ ಅಭಿವೃದ್ಧಿ ಅಧ್ಯಯನವನ್ನು ಮಾಡ್ಕೊಂಡು ಮಾಡಬೇಕು. ಸುಮ್ಮನೆ ಪಾಪ್ಯುಲರ್ ಸ್ಕೀಮ್ಸ್ ಮಾಡಿ ಮತಯಾಜಕ ರಾಜಕಾರಣ ಮಾಡತಕ್ಕಂಥದ್ದು ಒಳ್ಳೆಯದಲ್ಲ ಅಂತ ನನ್ನ ಸ್ಪಷ್ಟ ಅಭಿಪ್ರಾಯ.
ಈಗ
ಆದರೆ ನಾವು ಜನರ ಮುಂದೆ ಏನು ಮಾತು ಕೊಟ್ಟಿದ್ದೀವಿ ಅದನ್ನು ಉಳಿಸ್ಕೋಬೇಕಾದದ್ದು ನಮ್ಮ ಧರ್ಮ ಮತ್ತು ಕರ್ತವ್ಯ.
ಸರ್, ಅಭಿವೃದ್ಧಿಗೆ ಅನುದಾನ ಸಿಗ್ತದೆ.
ಮಹಾರಾಷ್ಟ್ರ, ಕರ್ನಾಟಕ ಮಾಡಲ್ ಮಹಾರಾಷ್ಟ್ರ ಅಂತೀರಿ.
Karnataka ಮಾಡಲ್ ಮಹಾರಾಷ್ಟ್ರ ಸರ್ಕಾರ ಅಂತೀರಿ.
ಎಲ್ಲರೂ ಮಾಡಿದ್ರು. ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬ್ಯಾನ್ ಮಾಡಿದ್ರು ನೋಡ್ರಿ ನೀವು. ಹರಿಯಾಣಕ್ಕೆ ಹೋಗಿ ಏನಾಯಿತು ಅನ್ನೋದು ನೋಡಿದ್ರಿ, ಜಾರ್ಖಂಡ್ದಾಗ ಏನಾಗಿದೆ ಅದು ಗಮನಿಸಿದ್ರಿ, ನಡೀತಿರ್ತದೆ. ಏನು ಕೇಳಿದ್ರಲ್ಲ ನನಗೆ, ಏನು ಕೇಳು?
ಸರ್, ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ, ಏನು
ಅಭಿವೃದ್ಧಿಗೆ ಅನುದಾನ ನೀವು ಕೆಲವು ಕಡೆ ನಾನೇ ಹೇಳ್ಬಿಟ್ಟೇನು, ಡೆವಲಪ್ಮೆಂಟ್ ಇರೋದ್ರಿಂದ ಇಲ್ಲ, ಹಿಂದಿನ ಸರ್ಕಾರದ್ದು ಕ್ಯಾರಿ ಫಾರ್ವರ್ಡ್ ಆಗಿದೆ, ಅದು ದೊಡ್ಡ ಪ್ರಮಾಣದ ಹೊರೆ ಇದೆ ಸರ್ಕಾರಕ್ಕೆ.
ಕಾಂಟ್ರಾಕ್ಟರ್.
ಆಮೇಲೆ ಈ ಯೋಜನೆಗಳು ಇದಾವೆ, ಇವೆಲ್ಲ ಸರಿದೂಗಿಸಬೇಕಾದ್ರೆ ಸ್ವಲ್ಪ ಇದೆ. ವಾಸ್ತವಿಕತೆಯನ್ನು ಯಾರೂ ಮರೆಯಾಚಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಒಪ್ಪಬೇಕಾಗ್ತದೆ. ಅದರ ಭವಿಷ್ಯದೊಳಗೆ ಇವೆಲ್ಲ ಸರಿದೂಗಿಸಿ ಡೆವಲಪ್ಮೆಂಟು ಮಾಡಬೇಕಾಗ್ತದೆ, ಈ ಸ್ಕೀಮ್ಗಳು ಕಂಟಿನ್ಯೂ ಮಾಡಬೇಕಾಗ್ತದೆ.
Yes sir, yes.
Okay.